ಬಂಧುಗಳೇ, ಎಲ್ರಿಗೂ ಈ ದಿನ ಶುಭವಾಗ್ಲಿ. ಸಮಾಜದ ಕೆಲಸ. ಇವತ್ತು ದಿನ ನಮ್ಮ ಸೋಮನಹಳ್ಳಿ ಟೋಲ್ ವಿರುದ್ಧ ಏನು ನಮ್ಮ ಸ್ಥಳೀಯರಿಗೆ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯದ ವಿರುದ್ಧ ಒಂದು ಪೂರ್ವಭಾವಿ ಸಿದ್ಧತೆ ಸಭೆನ ನಾವು ಕರೆದಿದ್ವಿ. ಯಾವ ಪೂರ್ವಭಾವಿ ಸಭೆ ಅಂತ ಹೇಳಿದ್ರೆ, ನಾಳೆ ಭಾನುವಾರ ಬೆಳಿಗ್ಗೆ 10 ಗಂಟೆಗೆ ನಮ್ಮ ಪಟಾಲಮ್ಮ ದೇವಸ್ಥಾನ ಗಾಂಧಿನಗರದ ಬಳಿ ಒಂದು ಸಭೆಯನ್ನ ಆಯೋಜನೆ ಮಾಡಿದೀವಿ. ಆ ಸಭೆಗೆ ಸಂಬಂಧಪಟ್ಟಂತ ಇವತ್ತು ಪೂರ್ವಭಾವಿ ಸಭೆ. ಹಲವಾರು ನಮ್ಮ ನಾಯಕರು, ಮುಖಂಡರು, ನಮ್ಮ ಸ್ನೇಹಿತರು ಎಲ್ಲರೂ ಬಂದಿದ್ರು. ಸೊ ಇಲ್ಲಿ ಹಲವಾರು ನಿರ್ಣಯಗಳನ್ನ ತಗೊಳ್ಳಾಯ್ತು. ನಿರ್ಣಯ ಏನು ಅಂತಂದ್ರೆ, ತಾವು ನಾಳೆ ಎಷ್ಟು ಸಂಖ್ಯೆಯಲ್ಲಿ ಸೇರ್ತಾ ಇದ್ದೀರಾ ಅದ್ರ ಮೇಲೆ ನಾಳೆನ ನಿರ್ಣಯ. ಇಲ್ಲಿ ಯಾರು ನಾವು ಡಿಸಿಷನ್ ಮೇಕರ್ಗಳಲ್ಲ, ನೀವೇ ಡಿಸಿಷನ್ ಮೇಕರ್ಗಳು. ನೀವು ನಾಳೆ ಏನ್ ಹೇಳ್ತೀರಾ ಅದೇ ತೀರ್ಮಾನ. ನಮ್ಗೆ ಯಾವ್ದು ಕಾನೂನು ಇಲ್ಲ. ಕಾನೂನು ಯಾವಾಗ ಗೊತ್ತಾ ಇರುವಂತದ್ದು? ಸಾರ್ವಜನಿಕರಿಗೆ ಸ್ಥಳೀಯ ಹಿತಾಸಕ್ತಿನ ಬಯಸಿದ್ರೆ ಅದು ಕಾನೂನು. ಸ್ಥಳೀಯರನ್ನ ಲೂಟಿ ಮಾಡ್ತಾರೆ, ದರೋಡೆ ಮಾಡ್ತಾರೆ, ಮತ್ತೆ ದಬ್ಬಾಳಿಕೆ ಮಾಡ್ತಾರೆ ಅಂದ್ರೆ ಅದು ದರೋಡೆ ಕೇಂದ್ರ, ಕಾನೂನಲ್ಲ ಅದು. ಅದನ್ನ ನಾವು ಒಪ್ಪಲ್ಲ, ಅದು ಕಾನೂನು ಅಂತ ನಾವು ಒಪ್ಪಲ್ಲ. ರೈತರು ಮಾಡಿದ್ದೆ ಕಾನೂನು, ನೀವು ಮಾಡಿದ್ದೆ ಕಾನೂನು ನಾಳೆ ಅಲ್ಲಿ ಆಗುವಂತದ್ದು. ಹಾಗಾಗಿ ನಾಳೆ ಎಲ್ಲಾ ನಮ್ಮ ಸುತ್ತಮುತ್ತ ಅಂತ ಪಂಚಾಯತಿ ಇಂಥ ಪಂಚಾಯತಿ ಅಂತ ನಾವು ಹೇಳಲ್ಲ. ಯಾರ್ಯಾರಿಗೆ ಈ ಸೋಮನಹಳ್ಳಿ ಟೋಲಿಂದ ಅನ್ಯಾಯ ಆಗ್ತಾ ಇದೆ ಎಲ್ರೂ ಬನ್ನಿ, ಎಲ್ರೂ ಬನ್ನಿ. ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೋಸ್ಕರ ಬನ್ನಿ, ನಮ್ಮ ಮಕ್ಕಳಿಗೆ ನ್ಯಾಯ ಕೊಡ್ಸೋಕ್ಕೋಸ್ಕರವಾಗಿ ಬನ್ನಿ, ನಿರಂತರ ಆಗ್ತಾರೋ ದಬ್ಬಾಳಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರವಾಗಿ ಬನ್ನಿ. ನಾಳೆ ನೋಡಿ, ನಾನು ಮೊದಲು ಒಂದು ಮನವಿ, ವಿಶೇಷವಾದ ಮನವಿ, ಯಾವ ನಮ್ಮ ಸುತ್ತಮುತ್ತ ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳಿದ್ದೀರಿ, ಮುಂಚೆ ಅವ್ರು ಬರಬೇಕು. ಇಲ್ಲಿ ನಮಗೆ ಹಿನ್ನಡೆ ಉಂಟಾಗ್ತಾ ಇರೋದು ಅದರಿಂದಾನೇ. ಇವರಲ್ಲೇ ಒಗ್ಗಟ್ಟಿಲ್ಲ, ಅವನ್ ಬಂದಿಲ್ಲ, ಆ ಮೆಂಬರ್ ಬಂದಿಲ್ಲ, ಈ ಮೆಂಬರ್ ಬಂದಿಲ್ಲ, ಈ ಚೇರ್ಮನ್ ಬಂದಿಲ್ಲ, ಆ ಚೇರ್ಮನ್ ಬಂದಿಲ್ಲ, ಅವರಲ್ಲೇ ಒಗ್ಗಟ್ಟಿಲ್ಲ, ಅವರೇ ಕಿತ್ತಾಡ್ಕೊಂಡು ಸಾಯ್ತಾವ್ರೆ ಅಂತೇಳಿ ಅಲ್ಲೇ ನಮಗೆ ಇಲ್ಲಿ ಹಿನ್ನಡೆ ಉಂಟಾಗ್ತಾ ಇರೋದು. ಅದು ನಾಳೆ ಆಗ್ಬಾರ್ದು, ಅದು ನಾಳೆ ಆಗ್ಬಾರ್ದು. ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ. ಏನೋ ವಿಷಯಕ್ಕೆ ನಮ್ದೇನೋ ಆ ಗಲಾಟೆಗಳಾಗಿರ್ತವೆ, ಏನೋ ವೈಷಮ್ಯ ಇರ್ತವೆ, ಅದು ಬೇಡ. ಯಾರೋ ಹೊರಗಡೆಯಿಂದ ಬಂದು ದಬ್ಬಾಳಿಕೆ ಮಾಡ್ತಾನೆ, ಯಾರೋ ಬಂದು ದಿನ ಓಡಾಡ್ರು ಹಿಡ್ಕೊಂಡು ಹೊಡಿತಾನೆ ಅಂತಂದ್ರೆ ನಾವ್ ಎಷ್ಟು ಇನ್ನ ಎಷ್ಟು ಹಿಂದೆ ಇದ್ದೀವಿ, ನಾವು ಇನ್ನ ಎಷ್ಟು ಇನ್ನೊಬ್ರನ್ನ ಹಸುವೆ ನಾವು ನೋಡ್ಕೊಂಡು ನಾವು ಸಂತೋಷ ಪಡೋಂಥದ್ದು ಅದೆಲ್ಲ ಬೇಡ, ಆಗ್ಬಾರ್ದು. ಇಷ್ಟ ದಿನ ಆಯ್ತು, ಅದು ಮುಂದೆ ಆಗ್ಬಾರ್ದು. ಎಲ್ರೂ ಒಗ್ಗಟ್ಟಾಗೋಣ. ಈ ಒಂದು ದರೋಡೆ ಕೇಂದ್ರದ ವಿರುದ್ಧ ನಾಳೆ ಏನ್ ನಿರ್ಣಯ ತಗೊಂತೀವಿ, ಏನು ನಾವು ನಾಳೆ ಎಲ್ಲ ಸೇರ್ಕೊಂಡು ಏನ್ ತೀರ್ಮಾನ ಮಾಡ್ತೀವಿ ಅದೇ ತೀರ್ಮಾನ. ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ನಿಮ್ಗೋಸ್ಕರ ನಾವು ಮತ್ತೆ ಕೇಸ್ಗಳು ಹಾಕಿಸ್ಕೊಳ್ಳೋಕ್ಕೂ ರೆಡಿಯಾಗಿದ್ದೀವಿ, ಜೈಲ್ಗೆ ಹೋಗಕ್ಕೂ ರೆಡಿಯಾಗಿದ್ದೀವಿ. ಅಷ್ಟೇ ತಾನೇ ಮಾಡಕ್ಕಾಗ್ತದೆ. ಅತ್ತೆ ಕೊನೆ ಪಕ್ಷ ಒಂದು ಗುಂಡಾರ್ಸ್ತಾರ, ಖಂಡಿತ ಆರ್ಸ್ಲಿ. ನನ್ನ ಮಗ, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ತಂದೆ ತಾಯಿ ಧೈರ್ಯದಿಂದ ತಲೆ ಎತ್ಕೊಂಡು ಓಡಾಡ್ತಾರೆ. ನನ್ನ ಮಗ ಹೋರಾಟಕ್ಕೋಸ್ಕರ ಸತ್ತ ಅಂತೇಳಿ ತಲೆ ಎತ್ಕೊಂಡು ಓಡಾಡ್ತಾರೆ. ಸೊ ಇಂಥ ಅನ್ಯಾಯನ ನಾವು ಖಂಡಿಸ್ತಾ ಇದೀವಿ. ನಿಜವಾಗ್ಲೂ ನಾಳೆ ನೀವು ಬರ್ತೀರಾ ಅಂತ ಹೇಳಿ ಭಾವಿಸಿದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬರಬೇಕು.
ನಾಳೆ ಸಭೆಯಲ್ಲಿ ಏನ್ ತೀರ್ಮಾನ ಆಗ್ತದೆ ಅದೇ ತೀರ್ಮಾನ. ನಾವೊಂದು ತಪ್ಪು ಮಾಡಿದ್ವಿ, ಕೇವಲ 4 ಪಂಚಾಯತಿ ಅಂತೇಳಿ ಸೀಮಿತ ಮಾಡಿದಿರುವಂತದ್ದು. ಸೊ ಆ ತಪ್ಪು ಖಂಡಿತವಾಗ್ಲೂ ಮಾಡಲ್ಲ. ತುಂಬಾ ಅನ್ಯಾಯ ಆಯ್ತು ಸ್ಥಳೀಯರಿಗೆ. ತುಂಬಾ 4 ಗ್ರಾಮ ಪಂಚಾಯತಿ ಬಿಟ್ಟು ಆಗ್ರಾದವರು ಕೇಳ್ಕೊಂಡ್ರು, ಅಣ್ಣ ನಾವೇನು ನಿಮ್ಗೆ ಅನ್ಯಾಯ ಮಾಡಿದ್ವಿ, ನಾವ್ಯಾವತ್ತು ಹೋರಾಟಕ್ಕೆ ಬರಲ್ಲ ಅಂತೇಳಿ ಕಂಚಕಾನಹಳ್ಳಿ ಪಂಚಾಯತಿಯವರು ಕರೆ ಮಾಡಿ ಹೇಳಿದ್ರು. ಕಗ್ಲಹಳ್ಳಿ ಪಂಚಾಯತಿಯವರು ಪಾಪ ಪದೇ ಪದೇ ಬಂದು ಒಂದ್ ಕೈ ಕೈ ಹಿಡ್ಕೊಂಡು ಹೇಳಿದ್ರು, ಅಣ್ಣ ನಾವು ಬರ್ತೀವಿ ನೀವು ಹೋರಾಟಕ್ಕೆ ಅಂತ. ದಯವಿಟ್ಟು ನಿಮ್ಗೆ ತೊಂದರೆ ಮಾಡಿದ್ದಕ್ಕೆ ನಮ್ಗೆ ಕ್ಷಮೆ ಇರಲಿ, ಮತ್ತೆ ಬೇರೆ ಇನ್ನೇನು ದುರುದ್ದೇಶ ಇರಲಿಲ್ಲ ನಮ್ದು. ಸೊ ಈಗ ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರ್ಯಾರು ಅನ್ಯಾಯ ಆಗ್ತಾ ಇದೆ ಎಲ್ಲರೂ ಬರ್ಬೇಕು ಅಂತ ಹೇಳಿ ಸಟೆ ಬಿಟ್ಟಿದ್ದಾರೆ ನಮ್ಮ ರೈತರು. ನಾಳೆ ತೋರಿಸ್ತೀವಿ ನಾವೇನು ಅಂತೇಳಿ. ಸೊ ನಮ್ಮ ರಸ್ತೆ ನಮ್ಮ ರಸ್ತೆ, ಸೋಮನಹಳ್ಳಿ ಟೋಲ್ ನಲ್ಲಿ ಸುಂಕ ಕಟ್ಟುವುದಿಲ್ಲ, ಸೋಮನಹಳ್ಳಿ ಟೋಲ್ ನಲ್ಲಿ ಸುಂಕ ಕಟ್ಟುವುದಿಲ್ಲ.
ನಮ್ಮ ಹಕ್ಕು, ನಮ್ಮ ಹಕ್ಕು. ಕಟ್ಟುವುದಿಲ್ಲ, ಕಟ್ಟುವುದಿಲ್ಲ. ಕಟ್ಟುವುದಿಲ್ಲ, ಕಟ್ಟುವುದಿಲ್ಲ.
ಓಕೆ.